ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೀಳಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಕಾಮಗಾರಿಗೆ ಅನುದಾನ ಕೊಡುವಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ಹೃದಯ ಭಾಗದಲ್ಲಿ ಇರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಕಾಮಗಾರಿಗೆ ಅನುದಾನ ಕೊಡುವಲ್ಲಿ ತಾರತಮ್ಯ ಮಾಡುತ್ತಿರುವುದನ್ನು ವಿರೋಧಿಸಿ ಛಲವಾದಿ ಸಮುದಾಯದ ಮುಖಂಡರು, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರು ಆದ ಅನಿಲ್ ಗಚ್ಚಿನಮನಿ ಮತ್ತು ಸಮುದಾಯದ ಹಿರಿಯರು, ಸಮಾಜದ ಎಲ್ಲಾ ಯುವಕರು ಸೇರಿ ನವೆಂಬರ್ 5ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಬಳಿ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಅಕ್ಟೋಬರ್ 29ರಂದು ಪತ್ರಿಕಾಗೋಷ್ಠಿ ನಡೆಸಿದರು. ಪತ್ರಿಕೆಯಲ್ಲಿ ಮತ್ತು ಯೂಟ್ಯೂಬ್ ಮಾಧ್ಯಮದಲ್ಲಿ ಸುದ್ದಿ ಪ್ರಸಾರವಾಗಿರುವುದನ್ನು ಗಮನಿಸಿದ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿಗಳು ಬೀಳಗಿ ಪಟ್ಟಣಕ್ಕೆ ದೌಡಾಯಿಸಿ ಬಂದು ಸಮುದಾಯದ ಎಲ್ಲರನ್ನ ಉದ್ದೇಶಿಸಿ ಮಾತನಾಡಿದರು. ಅಂಬೇಡ್ಕರ್ ಭವನದ ಕಾಮಗಾರಿ ಪೂರ್ಣಗೊಳಿಸಿಕೊಡ್ತೀವಿ, ನಮಗೆ ಕಾಲಾವಕಾಶ ಕೊಡಿ ಅಂತ ಸಮಾಜ ಕಲ್ಯಾಣ ಅಧಿಕಾರಿಗಳು ಛಲವಾದಿ ಸಮುದಾಯದ ಎಲ್ಲರಿಗೂ ವಿನಂತಿ ಮಾಡಿದರು. ನವೆಂಬರ್ 5ರಂದು ನಡೆಯಲಿರುವ ಉಪವಾಸ ಸತ್ಯಾಗ್ರಹ ಕೈಬಿಡುವಂತೆ ಸಮುದಾಯದ ಎಲ್ಲರಿಗೂ ವಿನಂತಿ ಮಾಡಿದ ಅಧಿಕಾರಿಗಳು ಎಷ್ಟೇ ಮನವೊಲಿಸಲು ಪ್ರಯತ್ನ ಪಟ್ಟರೂ ಕೂಡ ಸಮುದಾಯದ ಜನರನ್ನ ಮನವೊಲಿಸಲು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಹಾಗೂ ತಾಲೂಕು ಸಮಾಜದ ಕಲ್ಯಾಣ ಅಧಿಕಾರಿಗಳ ಪ್ರಯತ್ನ ವಿಫಲವಾಗಿದೆ. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆದ ಅನಿಲ್ ಗಚ್ಚಿನಮನಿ ಮಾತನಾಡಿ, ನಾವು ಮುಂದೆ ಇಟ್ಟ ಹೆಜ್ಜೆ ಹಿಂದೆ ತಿರುಗು ನೋಡುವ ಮಾತೇ ಇಲ್ಲ ಎಂದು ಅಂಬೇಡ್ಕರ್ ಭವನದ ಕಾಮಗಾರಿ ಪೂರ್ಣವಾಗುವ ತನಕ ಉಪವಾಸ ಸತ್ಯಾಗ್ರಹ ಕೈಬಿಡೋದಿಲ್ಲ ಅಂತ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಸುದ್ದಿಗಾರರಿಗೆ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದ ಸಮುದಾಯದ ಹಿರಿಯರು ಆದ ಶಿವಪ್ಪ ಚಲವಾದಿ, ಅರ್ಜುನಪ್ಪ ಚಲವಾದಿ ಮತ್ತು ಸಮುದಾಯದ ಎಲ್ಲಾ ಯುವಕರು ಭಾಗಿಯಾಗಿದ್ದರು. ವರದಿ ಉಮೇಶ್ ಎಂ ಚೆನ್ನಿ.
ಚವಾಣ್ ಸಾಹೇಬರಿಗೆ ಮತ್ತು ನಮ್ಮ ಸಮಾಜ ಸಾಹೇಬ್ ಗುಡ್ಡೋಗಿ ಮತ್ತು ಅವರಿಗೆ, ಎಲ್ಲ ಅಧಿಕಾರಿಗಳಿಗೆ, ಮಾಧ್ಯಮದವರಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ ಸರ್. ನಾವು ಅಂಬೇಡ್ಕರ್ ಸಮುದಾಯ ಭವನ ಸಂಬಂಧ 10-11 ವರ್ಷ ಆತು ಸರ್ ಅನುದಾನ ಬರಲಾರ್ದ. ಹಿಂದೆ ಒಂದು ಸಮುದಾಯ ಭವನ ಆತು ಸರ್, 25 ಲಕ್ಷ ರೂಪಾಯಿ ಆತು. ಅದು ಕಳಪೆ ಕಾಮಗಾರಿ ಆತು. ಅದನ್ನು ಡಿಪಾರ್ಟ್ಮೆಂಟಿಂದ ನೆಮ್ಮದಿ ಕೇಂದ್ರದವ್ರು ಕಟ್ಟಿ ಹೋದ್ರು. ಅದನ್ನು ಓಪನಿಂಗ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಹಂಗೆ ಬಿದ್ದೈತಿ. ಅದನ್ನು ನೀವು ಬಂದಿರಿ ಅಧಿಕಾರಿ, ಯಾಕಂದ್ರೆ ನೀವು ಈಗ ಒಂದು 2-3 ವರ್ಷ ಆಗಿರ್ಬೇಕು ಸರ್ ಬಂದು. ಆಯ್ತು ಸರ್, ಈಗ 3 ತಿಂಗಳಾದ್ರೂ ನೀವು ತಾವು ಹೊಸ್ದಾಗ ಸರ್, ನಾವು ಹಿಂದಿನಿಂದ ನಿಮ್ಗೆ ಹೇಳ್ತೀವಿ. ಹಂಗೆ ಬಿತ್ತು ಸರ. ಮುಂದೆ ಇದನ್ನು 1 ಕೋಟಿ ರೂಪಾಯಿ 2013ರಾಗ ಇದನ್ನು ಮನೆ ಮಾಡ್ಕೊಂಡು ಬಂದೀವಿ ಸರ್. ನಾವು ಆಂಜನೇಯ ಸಾಹೇಬ್ ಇದ್ದಾಗ 14-15ರಾಗ ಆಗಿತ್ತು ರೀ. ಮಂಜೂರೊಳಗೆ ಇದು 1 ಕೋಟಿ ರೂಪಾಯಿ ಇದು ಬಾಬು ಜಗಜೀವನ್ ಭವನಕ್ಕೆ ಆಗಿತ್ತು ಸರ್. 9 ಲಕ್ಷ ರೂಪಾಯಿ ವರ್ಕ್ ಆಯ್ತು, 10 ಲಕ್ಷ ರೂಪಾಯಿ ಪೆಂಡಿಂಗ್ ಉಳಿತು. ಬಾಬು ಜಗಜೀವನ್ ರೀ 30 ಲಕ್ಷ ಆಯ್ತು, 70 ಲಕ್ಷ ಪೆಂಡಿಂಗ್ ಉಳಿತು. ಕರೋನಾದಾಗ ಪೆಂಡಿಂಗ್ ಉಳಿದು ಸರ್, ಎಲ್ಲ ಆಗಲಿಲ್ಲ ವರ್ಕ್. ಇಷ್ಟು ಮಾಡಿ ಮಾಡಿದ್ವಿ ಸರ್. ಆ ಅಮೌಂಟ್, ಹಿಂದಿನ ಅಮೌಂಟ್ ಈಗ ಬಂದೈತೆ ಸರ್. ಬಂದೈತಿಲ್ಲ ಸರ್, 10 ಅದು 70. ಈಗ ಅನುದಾನ ಬರಂತದ 2 ಕೋಟಿ, 1 ಕೋಟಿ ರೂಪಾಯಿ ಅವ್ರಿಗೆ ಹಾಕ್ಯಾರ, 1 ಕೋಟಿ ರೂಪಾಯಿ ನಮಗೆ ಹಾಕಿಲ್ಲ ಮಾಡುತ್ತೆ. ನಮ್ದೇನೈತೆ ಬೇಡಿಕೆ, ನಮ್ಗೆ ಮಳೆ ಬಂದಾಗ ಸರಿ ತುಂಬಿ ನಿಂದಿರ್ತೈತಿ ಸ್ಕ್ರೀನ್ ಪೂರಾ ನೀರು. ನಮ್ಮ ಬೇಡಿಕೆ ಅಂದ್ರೆ ಏನು ರೀ, ತುಂಬಿ ನಿಂದಿರ್ತೈತಿ, ನಮ್ಗೆ ತಳಗಾಗೈತಿ. ಇದನ್ನು ನಮಗೇನೈತಿ, ಊಟದ ಹಾಲ್ ನಾವು ತಳಗ್ ಮಾಡ್ಕೊತೀವಿ ಸರ್. ಸಮುದಾಯ ಭವನ ಇದನ್ನು ಶೀಟ್ ತೆಗೆದ್ರಿ, ಸ್ಲ್ಯಾಬ್ ಹಾಕಿ, ಸಮುದಾಯ ಭವನ ಮ್ಯಾಗ ಮಾಳಿಗೆ ಶೀಟ್ ಹಾಕಿ, ನಮಗೆ ಗಿಲಾಯ್ ಮಾಡಿ ಡೋರಿಗೆ ಹಾಕಿ ಕಂಪೌಂಡ್ ಗೇಟ್ ಅದು ಎಲ್ಲ ಹಚ್ಚಿ ಕೊಟ್ಟು ಇದನ್ನು ಶಾಂತಿ ಮಾಡಿ ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ನಮ್ಮ ಬೇಡಿಕೆ ಐತೆ ಸರ್. ಏನು ಯಾಕಂದ್ರೆ ನಮ್ಗೆ 50 ಲಕ್ಷ 1 ಕೋಟಿ ಕೆಲಸ ಆಗಲ್ಲ ಅಂತ ಅದು. ನಮಗೆ ಮಿನಿಮಮ್ 3ರಿಂದ 4-5 ಲಕ್ಷ ಮಟ್ಟ ಕೋಟಿ ಗಟ್ಟಲೆ ಇದಕ್ಕೆ ರೊಕ್ಕ ಬೇಕು ಸರ್. 4-5 ಕೋಟಿ ಪೂರಾ ಫೈನಲ್ 4-5 ಕೋಟಿ ಬರೋ ಮಟ್ಟ ಅನುದಾನ ನಮಗೇನು ಅಪ್ರೂವಲ್ ಆಗಿ ಬಂದೇ ತಂದ ಇದು ಕಾಮಗಾರಿ ಚಾಲೂ ಆಗ್ಬೇಕು ರೀ, ಫಿನಿಶಿಂಗ್ ಆಗ್ಬೇಕು. ಅಲ್ಲಿ ಮಟ್ಟ ನಾವೇನೈತಿ ಎಲ್ಲ ಸಮುದಾಯದವ್ರು ತಾಲೂಕು ಲೆವೆಲ್ ಆಯ್ತು, ನಮ್ಮ ಬೀಳಗಿ ಸಮುದಾಯ ಆಯ್ತು, ಚಲೋ ಸಮುದಾಯ ಕೂಡಿ ನಾವು ಉಪವಾಸ ಸತ್ಯಾಗ್ರಹ ಐತೆ ಅಂತ ಹಾಕೊಂಡೇವು ಸರ್. ಅದನ್ನೈತಿ ಇದು ಅಪ್ರೂವಲ್ ಆಗೋ ಮಟ್ಟ ಅಂತ ನಾವು ಅದನ್ನು ಹಿಂದೆ ಸರಿಯಂಗಿಲ್ಲ. ನಾವು ಏನೈತಿ ಸದ್ಯ ಕುಂದ್ರವ್ರಿ, ನಾವು ಬಂದಿರಿ ಸರ. ಇದನ್ನ ಏನೈತಿ ಪೂರಾ ಅಪ್ರೂವಲ್ ಆಗಿ ಬರ್ತೈತಿ, ಪೂರಾ ನಾವು ಚಾಲು ಮಾಡ್ತೇವೆ, ಪೂರಾ ಫಿನಿಶಿಂಗ್ ಮಾಡ್ತೇವೆ. ನಮ್ಗೆ ಅಪ್ರೂವಲ್ ಆಗಿದ್ದು ನೀವು ಲೆಟರ್ ತೋರಿಸ್ರಿ, ಆಗೈತಪ್ಪ ಅಂದ್ರೆ ಕೈಚ್ ಮಾಡಿರಿ. ಅದು ಆಗೋ ಮಟ್ಟ ನಾವೆಲ್ಲ ಧರಣಿ ಕುಂದ್ರ ಲೆಕ್ಕಕ್ಕೆ ಮಾಡಿ ಸರ್. ಸಮಾಜ ಇಷ್ಟು ಮತ್ತು ಭಾಳ ಆಗಲೆಲ್ಲ ಮಾನ್ಯ ಪ್ಲೇಸ್ಮೆಂಟು ಇದೈತಿ, ಇದು ಇದೆ ಹೇಳೋದು ಇದೆ ಸರ. ಯಾರು ಹೇಳೋದು 10 ಸಲ ಹೇಳಿದ್ರು ಇದೇ ಮಾತು ಇಷ್ಟೈತಿ. ಅದನ್ನ ನೀವು ಏನು ಇನ್ಸ್ಪೆಕ್ಷನ್ ಬಂದಿದ್ದು ನೋಡಿರಿ, ಏನಾಯ್ತು ನೋಡಿರಿ. ಕಳ್ಕೊನಾಯ್ತು ಎಲ್ಲ ಗಾಡಿ ಬೀಳಾಕತ್ತಾವ. 11 ವರ್ಷದ ಭವನ ಯಾರೂ ಹನಿಗೆ ಹಾಕಿಲ್ಲ. ಮೂರ್ನಾಲ್ಕು ಸಲ ರಾಜಕಾರಣಿಗಳು ಬಂದ್ರು ಯಾರೂ ಅನುದಾನ ಹೊಳ್ಳಿ ಹಾಕಿ ನೋಡಿಲ್ಲ. ನೀವು ಹೊಳ್ಳಿ ಏನಾಗೈತೆ ಅಂತ ನೋಡಿಲ್ಲ. ತಾವು ಬಂದಿರಿ, ನೀವು ಬಂದ್ಮ್ಯಾಗ ಹಿಂದಿನವರಂತೂ ಬಂದೇ ಇಲ್ಲ ಸಾಹೇಬ್ರು. ತಾವು ಈಗ ಬಂದಿರಲ್ಲ, ನೀವು ಬಂದಿರಿ. ಅದು ಏನು ನಾವು ಬೆನ್ನು ಹತ್ತೀವಿ ಅನ್ನೋ ಲೆಕ್ಕಕ್ಕೆ ಸ್ವಲ್ಪ ತಮ್ಮ ಕಳ್ಸ್ಯಾರ ನೋಡಾಕ ಬಂದಿರಿ, ಇನ್ಸ್ಪೆಕ್ಷನ್ ಸಂಬಂಧಪಟ್ಟಿದ್ದ ತಂದ ತಾವು ಬಂದಿರಿ, ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ರಿ. ನಮ್ಮ ಬೇಡಿಕೆ ಇಟ್ಟೈತೆ ಸರ್. ಅದ್ರ ಮ್ಯಾಗ ಏನೈತಿ ಮುಂದಿನ ತೋರ್ಸರ್. ನಾವು ಏನು ಸರಿಯಾಗಿಲ್ಲ ಸರ್ ನೀವು.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ. ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.